ಸೋಷಿಯಲ್ ಮೀಡಿಯಾನ ನಾವಿರೋದು ನಮ್ಮನ್ನು ಇಷ್ಟಪಡೋರು, ನಮ್ಮ ಫ್ಯಾನ್ಸು, ಅವ್ರು ಕೇಳ್ತಾರೆ, ಮೇಡಮ್ ಫೋಟೋ ಶೇರ್ ಮಾಡಿ, ಮಗಳು ಫೋಟೋ ಶೇರ್ ಮಾಡಿ, ಅಥವಾ ರಘು ಸರ್ದು ನಿಮ್ಮದು ಒಂದು ಫೋಟೋ ಹಾಕಿ, ಈ ಥರ. ಬಟ್ ಅದಕ್ಕೊಂದು ಎಲ್ಲೋ ಒಂದು 90-95% ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ರೆ ಅದೊಂದು 5% ಇದ್ದೇ ಇರುತ್ತೆ. ಸಮಾಜ ಅಂದಮೇಲೆ ಅದು ಇದ್ದೇ ಇರುತ್ತಲ್ವ, ಆ ನೆಗೆಟಿವ್ ಇದ್ದೇ ಇರುತ್ತೆ ಯಶೋದ. ಸೊ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಆ ಕ್ಷಣಕ್ಕೆ? ನಾವು ಮನುಷ್ಯರೇ ತಾನೇ, ನಮಗೂ ಬೇಜಾರಾಗೇ ಆಗುತ್ತೆ. ಏ ನೀ ಯಾಕಪ್ಪ, ನಾನು ಏನು ಅಂತಲೇ ಗೊತ್ತಿಲ್ಲ ಇವ್ರಿಗೆ, ಯಾಕೆ ಹಿಂಗೆ ಕಮೆಂಟ್ ಮಾಡ್ತೀರಾ, ಅಥವಾ ನಿಜಾಂಶ ಏನು ಅಂತ ಗೊತ್ತಿಲ್ಲ, ಯಾಕೆ ಹಿಂಗೆ ಕಮೆಂಟ್, ಪರ್ಸ್ನಲ್ ವಿಷಯಗಳು ಕಮೆಂಟ್ ಮಾಡಿದಾಗ ಬೇಜಾರಾಗೇ ಆಗುತ್ತೆ, ಒಂದೇ ಸೆಕೆಂಡ್ ಅಷ್ಟೇ. ಅದಾದಮೇಲೆ ಅದನ್ನು ಬಿಟ್ಟು ನಾವು ಮುಂದಕ್ಕೆ ಹೋಗ್ತಾ ಇರಬೇಕು. ಯಾಕೆ ಅಂತ ಹೇಳ್ತೀನಿ. ಇವಾಗ ನೀವೇ ಇವಾಗ ಪರ್ಸ್ನಲಾಗಿ ನೀವೊಂದು ಫೋಟೋ ಹಾಕಿದ್ರಿ, ಎಲ್ಲರೂ "Oh, so nice Yashoda, so pretty, love your lipstick, love your hair, love this, love that." ಎಲ್ಲೋ ಒಂದು ಆಹಾಹಾ, ಇವಳು ನೋಡು ಡ್ರೆಸ್ಸು, ಇವಳು ನೋಡಿದು, kannada ಉಪಯೋಗಿಸ್ಬಾರ್ದಾ, ನಿಮ್ಮ kannada ಬರಲ್ವಾ? I mean, ನೀವು ನೋಡಬೇಕು ಕಮೆಂಟ್ ಮಾಡೋವಂಥ ವಿಷಯಗಳು ಕೆಲವೊಂದಂತೂ ತೀರಾ ಡಿರೋಗೇಟ್ರಿ ಆಗಿರುತ್ತೆ. ಅದು ಅವ್ರ ಮನಸ್ಥಿತಿಯಿಂದ ಬರ್ತಾ ಇರುವಂಥ ಒಂದು ಕಮೆಂಟ್, ಅವ್ರ ಜೀವನದಲ್ಲಿರುವಂಥ ನೆಗೆಟಿವಿಟಿ. ಅವ್ರಿಗೆ ನಿಮ್ಮ ಥರ ಲಿಪ್ಸ್ಟಿಕ್ ತೊಗೊಳಕ್ಕೆ ಕಾಸಿಲ್ಲದೆ ಇರ್ಬೋದು, ಅಥವಾ ನಿಮ್ಮ ಥರ ಕಾನ್ಫಿಡೆಂಟಾಗಿ ಫೋಟೋ ಪೋಸ್ ಮಾಡೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲದೆ ಇರ್ಬೋದು. ಅವರ ನೆಗೆಟಿವಿಟಿ ಇಲ್ಲ, ಅವ್ರ ಜೀವನದಲ್ಲಿ ಏನು ಹಿಂಸೆಗಳಿದೆಯೋ, ಏನು ನೋವುಗಳಿದೆಯೋ, ಅದು ಏನು ಮಾಡೋಕ್ಕಾಗಲ್ಲ ನೋಡಿ. ಅದನ್ನ ಇಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಯಾರು ಏನು ಗೊತ್ತಾಗಲ್ಲ. ಸೊ ಹಾಗಾಗಿ ಇಲ್ಲಿ ಹೊರ ಬರುತ್ತೆ ಅದು. ಸೊ ಅದನ್ನು ನಾವು ಮನ್ಸಿಗೆ ಹಚ್ಕೊ, ಅದನ್ನ ನಮ್ಮನ್ನು ನಮ್ಮ ಬಗ್ಗೆ ಹೇಳ್ತಿದ್ದಾರೆ, ನಮ್ಮ ರಿಫ್ಲೆಕ್ಷನ್ ಅಂತ ನಾವು ಅಂದ್ಕೊಳ್ಳೇಬಾರ್ದು. ಅವ್ರು ಮಾಡ್ತಿರೋ ನೆಗೆಟಿವ್ ಕಮೆಂಟ್ ಅವ್ರ ಜೀವನದ ಒಂದು ರಿಫ್ಲೆಕ್ಷನ್, ಅವರ ಮನಸ್ಥಿತಿಯ ಒಂದು ರಿಫ್ಲೆಕ್ಷನ್ ಅಂತ ನಾವು ಯೋಚನೆ ಮಾಡಿ ಅಯ್ಯೋ ಪಾಪ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು.
Wow, super ma'am.
That is what we have to do. ಯಾಕಂದರೆ ಯೋಚನೆ ಮಾಡಿ, ಇವಾಗ ಒಂದು ಅದ್ಭುತವಾದ ಪೋಸ್ಟ್ ಹಾಕಿದ್ರು ಐದು ಜನ ಅದರಲ್ಲಿ ನೆಗೆಟಿವ್ ಹುಡ್ಕೋರು ಇದ್ದೇ ಇರ್ತಾರೆ ನಿಮಗೆ, ಇದ್ದೇ ಇರ್ತಾರೆ.
ಖಂಡಿತ.
ಒಂದು ಬಸ್ರಿ ಹೆಂಗಸು ಪಾಪ, ಅವಳೇನೋ ಖುಷಿಲಿ ಒಂದು ಫೋಟೋ ಹಾಕೊಂಡ್ಲು ಅಂದರೆ ಅದ್ರ ಬಗ್ಗೆ ಒಂದು ಕಮೆಂಟು, ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಇದಿಲ್ಲ, ಈ ಥರ ಎಲ್ಲ ಯಾರು ಮಾಡ್ತಾರಾ? I mean, social media ಹಾಗೆ ಬೆಳೆದಿದೆ ಇವತ್ತು. ಎಲ್ಲದಕ್ಕೂ ಫೋಟೋ ಶೂಟ್ಸ್ ಮಾಡ್ತಾರೆ, ಎಲ್ಲನೂ ಇದು ಮಾಡ್ತಾರೆ, ಶೇರ್ ಮಾಡ್ಕೋತಾರೆ, ಎಲ್ಲೋ ಟ್ರಿಪ್ ಹೋದಾಗ ಅದ್ರದ್ದು ಫೋಟೋಸ್ ಹಾಕೋತಾರೆ. I mean
divorce ಆದ್ರೂ ಫೋಟೋ ಶೂಟ್ ಆಗುತ್ತೆ ಈಗ.
ಎಲ್ಲದಕ್ಕೂ ಆಗುತ್ತೆ. ಸೋಷಿಯಲ್ ಮೀಡಿಯಾ ಹಂಗೆ ಬೆಳೆದು ಬಿಟ್ಟಿದೆ, which is not good actually. ನನ್ನ ಕೇಳಿದ್ರೆ ಅದು ಒಳ್ಳೇದಲ್ಲ. ಯಾಕಂದರೆ ಮೂರು ಹೊತ್ತು ನಾವು ಆ ಫೋನಲ್ಲಿ ಅದರಲ್ಲೇ ಇದ್ದರೆ ನಿಜ ಜೀವನದಲ್ಲಿ ಇಲ್ಲಿ ಯಾರು ಅಳ್ತಿದ್ದಾರೆ, ಇಲ್ಲಿ ಯಾರು ನಗ್ತಿದ್ದಾರೆ, ಇಲ್ಲಿ ಯಾರು ಊಟ ಮಾಡಿದ್ರ, ಹಶ್ವಾಯ್ತಾ, ನಮ್ಮ ಸುತ್ತಮುತ್ತ ಇರೋ ಜನ ಏನು ಮಾಡ್ತಾರೆ ಅಂತಲೇ ಗೊತ್ತಾಗಲ್ವಲ್ಲ.
ಗೊತ್ತಾಗಲ್ಲ, ಹೌದು.
So it's not good, but ಅದು ಜೀವನದ ಒಂದು ಏನಂತಾರೆ, ನಮ್ಮ ಲೈಫ್ ಸ್ಟೈಲಲ್ಲೇ ಅದು ಮಿಂಗಲ್ ಆಗೋಗಿದೆ ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು. ಬಟ್ ಎಷ್ಟು ಮಟ್ಟಿಗೆ ಅದು ಇಟ್ಕೋಬೇಕು ಅಂತ ನಾವು ಯೋಚನೆ ಮಾಡಬೇಕು. ಆ್ಯಂಡ್ ಅದರಿಂದ ಎಫೆಕ್ಟ್ ಆಗಿ ನಾವು ಅದು ಬೇಜಾರಾಗಿ ಅದು ಎಲ್ಲೋ ನಮ್ಮ ಲೈಫ್ನ, ಅದು ನಮ್ಮ ಮೂಡ್ಸ್ನ ಕಂಟ್ರೋಲ್ ಮಾಡೋಕ್ಕೆ ನಾವು ಬಿಡಬಾರ್ದು. ಯಾಕಂದರೆ ಬಹಳ ಪರ್ಸ್ನಲ್ಲಾಗೆ ಇತ್ತೀಚೆಗೆ ನನಗೆ ಗೊತ್ತಿರೋವಂಥ ಒಂದು 21 ವರ್ಷದ ಹುಡುಗಿ ನೇಣು ಹಾಕ್ಕೊಂಡು ಸತ್ತೋದ್ಲು, ತನ್ನ ಪ್ರಾಣನೇ ಕೊಟ್ಬಿಟ್ಲು because of social media and the pressures in social media. Depression, ಆಕೆ ಹಾಕಿದ ಫೋಟೋಗೆ ಇಷ್ಟು ಲೈಕ್ಸ್ ಬರಲಿಲ್ಲ, ಇಷ್ಟು ಇದಾಗಲಿಲ್ಲ, ಅಥವಾ ಹಿಂಗೆ ಯಾರೋ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರು. ಸೊ ಅಪ್ಪ ಅಮ್ಮ ಆಗಿ ನಾವು ತುಂಬ ಕೇರ್ ತೊಗೋಬೇಕಾಗತ್ತೆ. ನಮ್ಮ ಮಕ್ಳು ಏನು ಮಾಡ್ತಿದ್ದಾರೆ, ಅವ್ರ ಫೋನ್ ಎಲ್ಲರೂ 13, 18, 15 ವರ್ಷ, 13 ಯಾಕಮ್ಮ 8-9 ವರ್ಷದ ಮಕ್ಳನ್ನ ನೋಡಿದ್ದೀನಿ ನಾನು ಐಫೋನ್ಗಳು ಇಟ್ಕೊಂಡು ಓಡಾಡೋದನ್ನು. ಸೊ ಅಪ್ಪ ಅಮ್ಮ ಆಗಿ ನಾವು ಕೇರ್ ತೊಗೋಬೇಕು. ಅವ್ರಿಗೆ ನಾವು ಮೊಬೈಲ್ಗಳು ಕೊಡ್ತಾ ಇದ್ದೀವಾ, ಅವ್ರು ಸೋಷಿಯಲ್ ಮೀಡಿಯಾಲಿ ಇದ್ದಾರಾ, ಇದ್ದರೆ ಏನೇನು ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾನಲ್ಲಿ. ಆಮೇಲೆ ಅದು ರಿಯಾಲಿಟಿ ಅಲ್ಲ, ಇದು ರಿಯಾಲಿಟಿ. ನೀನು ಸುತ್ತಮುತ್ತ ಇರೋದು, ನಿನ್ನ ಟೀಚರ್ ಏನಂದ್ರ, ನಿನ್ನ ಸುತ್ತಮುತ್ತ ನಿನ್ನ ಫ್ಯಾಮಿಲಿ ಏನಾರು ಅಂದ್ರ ಅಂದಿಲ್ವಾ, ಅದು ಮುಖ್ಯ ಹೊರತು ಯಾರೋ ಸೋಷಿಯಲ್ ಮೀಡಿಯಾಲಿ ಏನೋ ಕಮೆಂಟ್ ಮಾಡೋದು ಅನ್ನೋದು ಮುಖ್ಯ ಅಲ್ಲ ಅಂತ. ಯಾಕಂದರೆ ಇವಾಗ ಆ ಹುಡುಗಿ ಪ್ರಾಣ ಹೋಯ್ತು. ಈ ಕಮೆಂಟ್ ಮಾಡಿದವರು ಸಾರಿ ಅಂದರೆ ಅದು ಬರತ್ತಾ ವಾಪಸ್ಸು, ಪ್ರಾಣ ಬರತ್ತಾ ವಾಪಸ್? ಇಲ್ಲ. ಬಟ್ ಜವಾಬ್ದಾರಿ ಯಾರ್ದಾಗತ್ತೆ? ಅಪ್ಪ ಅಮ್ಮಂದಾಗತ್ತೆ. So you have to take care, you have to be careful. But ನಿಮ್ಮ ಮೇಲೆ ನೆಗೆಟಿವಿಟಿ ಹೇರೋರ್ನ ಅಯ್ಯೋ ಪಾಪ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಷ್ಟೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.